Guys, good morning, welcome back. And time ಇವಾಗ ಆರು ಕಾಲಾಗಿದೆ. ಐದುವರೆಗೆ ಎದ್ದಿದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ದೇವರಿಗೆ ದೀಪ ಎಲ್ಲ ಇಟ್ಟು ಇಲ್ಲಿ ಹೊರಗಡೆ ಬಂದು ಕೂತ್ಕೊಂಡೆ ಗೈಸ್. ಒಂದು ಸ್ವಲ್ಪ ಮೋಡ ಇದೆ. ಸೊ ಇನ್ನೂ ಯಾರು ಎದ್ದಿಲ್ಲ, ಅಜ್ಜಿ ಇದ್ದರು. ಸೊ ಇವತ್ತು ಕಟೀಲ್ ಟೆಂಪಲ್ ಹೋಗುವ ಅಂತೇಳಿ ಅಂದ್ಕೊಂಡಿದ್ದೇವೆ, ಅಂದ್ಕೊಂಡಿದ್ದೇನು ಹೋಗ್ತಾ ಇದ್ದೇವೆ. ಒಂದು ಗುಂಡುದು ಬರ್ಡೇ ಕೂಡ ಅಂದ್ಕೊಳ್ತೀವಿ. ನಾವು ಮೊನ್ನೆನೂ ಹೋಗ್ಬೇಕು ಕೂತಿದ್ವಿ, because ಗುಂಡು ಬರ್ಡೇ ಇದೆ ಅಂತ ಹೇಳಿ ನಾವು ಡಿಲೇ ಮಾಡಿದ್ದಷ್ಟೇ. ಸೊ ಒಂಬತ್ತು ಕಾಲಿಗೆ ಡೈರೆಕ್ಟ್ ಬಸ್ ಇದೆ ಗೈಸ್ ಬೆಳ್ತಂಗಡಿಯಿಂದ. ಸೊ ನಾವಿಲ್ಲಿಂದ ಎಂಟುವರೆಗೆ ಹೊರಡಬೇಕು ಮನೆಯಿಂದ. ಬೇಜಾರೇನೆಂದರೆ ಕರೆಂಟ್ ಇಲ್ಲ ಗೈಸ್. ನೈಟ್ ಹೋಗಿದೆ ಕರೆಂಟ್, ಕರೆಂಟ್ ಇನ್ನೂ ಬಂದೇ ಇಲ್ಲ ಗೈಸ್. ನೈಟು ಕರೆಂಟ್ ಹೋದದ್ರಿಂದ ಕಿಟಕಿ ತೆಗೆದ್ರೆ ಸೊಳ್ಳೆಗಳು ಬರುತ್ತಲ್ಲ, ನನಗೆ ಫುಲ್ಲು ಕ್ಲೋಸ್ ಇದ್ದರೆ ನನಗೆ ಉಸಿರು ಕಟ್ದಾಗಾಗುತ್ತೆ. ಸೊ ಹಾಗಾಗಿ ಎದ್ದು ಬಂದು ಇಲ್ಲಿ ಹಾಲಲ್ಲಿ ಸೋಫಾದಲ್ಲಿ ಮಲ್ಕೊಂಡಿದ್ದೆ. ಬಟ್ ಮಲಗಿದ ಮೇಲೆ ನಿದ್ದೆನೇ ಬಂದಿಲ್ಲ. ನಾನು ಟ್ವೆಲ್ ಓ ಕ್ಲಾಕಿಗೆ ಗುಂಡುಗೆ ವಿಶ್ ಮಾಡಲಿಕ್ಕೆ ಅಂತೇಳಿ ಎಚ್ಚರನೇ ಇದ್ದೆ. ಅದಲ್ಲದೆ ನಾನು ಕರೆಕ್ಟಾಗಿ ಮಲ್ಕೊಂಡಿದ್ದೆ ಅಂದರೆ ಮೂರು ಮುಕ್ಕಾಲಷ್ಟೊತ್ತಿಗೆಲ್ಲ ಮಲ್ಕೊಂಡೆ ಅನಿಸುತ್ತೆ. ಮತ್ತೆ ಐದುವರೆಗೆ ಎದ್ದೆ, ನಿದ್ದೆನೇ ಆಗಿಲ್ಲ. ಒನ್ ಅವರ್ ಕೂಡ ಕರೆಕ್ಟಾಗಿ ನಿದ್ದೆ ಆಗಿಲ್ಲ ಅನಿಸುತ್ತೆ. ಸೊ ನಾನು ಹೇರ್ ಸ್ಟ್ರೈಟ್ನಿಂಗ್ ಸ್ಟ್ರೈಟ್ನಿಂಗ್ ಅಲ್ಲ, ಸ್ವಲ್ಪ ಕರ್ಲ್ ಮಾಡಬೇಕು ಅಂತ ಅಂದ್ಕೊಂಡು ನಂದು ಅತ್ತೆ ಮಗಳದ್ದು ಹೇರ್ ಸ್ಟ್ರೈಟ್ನರೆಲ್ಲ ತರಿಸಿದ್ದೆ. ಬಟ್ ವೇಸ್ಟ್ ಆಗುತ್ತೆ ಅನಿಸುತ್ತೆ. ನೋಡುವ, ಸೆವೆನ್ ತರ್ಟಿ ತನಕ ಕಾಯೋದು ಕರೆಂಟ್ ಬರುತ್ತಾ ಅಂತ, ಆಮೇಲೆ ಹೊರಡೋಕ್ಕೆ ಶುರು ಮಾಡೋದು. ಸೊ ನಂದು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಹೊರಡ್ತೇನಲ್ಲ, ಆವಾಗ ಸಿಗ್ತೇನೆ ನಿಮಗೆ. ಓಕೆ, ಬಾಯ್. ಸೊ ಇನ್ನು ಹೊರಡೋದು ಗೈಸ್, ಏಳುವರೆ ಆಯಿತು. ಗುಂಡು ಬರ್ತಿದ್ದ ಬಂದಿದ್ದಾಳೆ, ಹೊರಡಿದ್ದಾಳೆ. ಆ್ಯಂಡ್ ವಿಶ್ ಮಾಡಿಲ್ಲ ನಾನು, ಆಮೇಲೆ ಹೊರಡೆ ಆದಮೇಲೆ ವಿಶ್ ಮಾಡುವ ಅಂತೇಳಿ. ಸೊ ಬಂದು ಕೂಳು ಒಂಥರ ವಿಶ್ ಮಾಡ್ತೀನ ಅಂತ ಮುಖ ಹ್ಞೂ ಮಾಡಿ ನೋಡಿದ್ಲು. ಹಾಂ ನೋಡಿ, ಇಲ್ಲಿ ಗಂಡು ಇಲ್ಲಿ ಗಂಡು ಅಂತ ಹೇಳ್ತೇನೆ, ಇಲ್ಲಿ ಬರ್ಡೇಗಳು ಬಂದಿದ್ದಾಳೆ ಗೈಸ್. ನೋಡಿ ಹೊರಡ್ತಾ ಇದ್ದಾಳೆ. ಅಂದ ಒಂಚೂರು ಪಾಸ್ ಅನ್ಪ ಒಂದೊಂಜೆ ಪಾಡು. ಎಲ್ಲ ಇವತ್ತು ಅವಳ ಲೆಕ್ಕದಲ್ಲಿ ಪಾರ್ಟಿ ಗೈಸ್. ಅವಳದು ಬಟ್ಟೆ ಎಲ್ಲ ತೋರಿಸ್ತಾನೆ, ಅವಳ ಅಕ್ಕ ಕೊಟ್ಟಿದ್ದಂತೆ ಸುನೀತಾ. ಕರೆಂಟ್ ಒಮ್ಮೆ ಹೋಗ್ತದೆ ಬರ್ತದೆ ಗೈಸ್.
ಚಾರ್ಜ್ ಇದೆಯಾ ನಿಮ್ಮ ಮೊಬೈಲಲ್ಲಿ?
ಚಾರ್ಜ್ ಏಯ್ಟಿ ಪರ್ಸೆಂಟ್ ಇದೆ. ಕನ್ನಡ ಎಲ್ಲಿದೆ ಗೈಸ್, ನಾನು ಇಲ್ಲಿ ನೋಡ್ಕೊಂಡು ಮಾಡ್ತೇನೆ. ವೇಟ್.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way.
Guys, as usual same hair style ಮಾಡಿದೆ. ಸೊ ಇಲ್ಲಿದೆಲ್ಲೋಯ್ತು. ಸೊ ಸರ ಹಾಕುದಾ ಬೇಡ ಅಂತ ಗೊತ್ತಿಲ್ಲ, ಸ್ವಸ್ತಿ ಅವ್ರು ಕೊಡಿಸಿದ್ರಲ್ಲ ಅದು. ಆ್ಯಂಡ್ ಡೈಮಂಡ್ ನೋಸ್ ಪಿನ್ ಇಟ್ಟಿದ್ದೀನಿ ಗೈಸ್. ಸೊ ಸ್ಯಾರಿ ವೇರ್ ಮಾಡಬೇಕಾದ್ರೆ ಇಡಬೇಕು ಅಂದ್ಕೊಂಡೆ, ಬಟ್ it's okay, ಕಟೀಲಿಗೆ ಹೋಗೋದಲ್ವ, ಹಾಗಾಗಿ ಸಿ ಆ ಇಯರಿಂಗ್ಸ್ ಇಡಲಿಲ್ಲ ಗೈಸ್. ಬೈ ನೋಡುವ. ನನಗೆ ಆ್ಯಕ್ಚುಲಿ ಈ ಥರ ಇದು ಒಂದೇ ಇಷ್ಟ ಗೈಸ್, ಒಂದು ಸಿಂಗಲ್ ಇರುತ್ತಲ್ಲ ಇದು, ಯಾಕಂದರೆ ಉದ್ದ ಇದೆ ಅಲ್ವಾ, ಸೊ ಹಾಗಾಗಿ ಎಕ್ಸ್ಟ್ರಾ ಹಾಕಲಿಕ್ಕೆ ನಂಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಬಟ್ ಸ್ವಸ್ತಿ ಅವ್ರು ಕೊಡಿಸಿದಾರಲ್ಲ, ಹಾಕುವ. ಅವ್ರು ಫಸ್ಟೇ ಹೇಳಿದ್ದಾರೆ ಹೊರಡಿ ಎಲ್ಲ ಆದ ನಂತರ ಫೋಟೋ ತೆಗೆದು ಕಳಿಸು ನನಗೆ ಅಂತೇಳಿ. ಭಯ ಆಗುತ್ತೆ, ಟೈಟ್ ಆಗಿದೆ, ಚಂದ ಕಾಣ್ತದ ಗೈಸ್. ತೆಗಿಲ್ಲ ಇರ್ಲ, ಇಲ್ಲೇನೆ ಮಂತಿಜ್ರಿ ಇರ್ಲಲ್ಲ, not bad ಅಂತ ಅನಿಸುತ್ತೆ. ಇಯರಿಂಗ್ಸ್ ಇರ್ತಾನೆ. ಆ್ಯಂಡ್ ಇದು ಹೊಸ ಇಯರಿಂಗ್ ಗೈಸ್, ಅಮೆಝಾನಿಂದ ತರಿಸಿದ್ದು. ಟೈಮ್ ಆಯಿತು. ಗುಂಡುಗೆ ವಿಷಯ ಮಾಡಿಲ್ಲ ನಾನು. ಅವಳಿಗೂ ಲೈಟಾಗಿ ಮೇಕಪ್ ಮಾಡಿದೆ. ಆ್ಯಂಡ್ ಅವಳು ಅವಳು ಕೂಡ ಚೈನ್ ಹಾಕ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾಳೆ ಗೈಸ್. ಈ ದೊಡ್ಡಮ್ಮ ನಿಮಗೆ ಬರ್ಲಿಕ್ಕೆ ಹೇಳಿದ್ದು, ಬನ್ನಿ ಕಟೀಲ್ ಟೆಂಪಲ್ಗೆ ಅಂತ, ಅವ್ರು ಬರೋದಿಲ್ಲ ಅಂತ. ಇವಾಗ ಅವಾಗವಾಗ ಬಂದು ನೋಡ್ತಾ ಇದ್ದಾರೆ.
ಅದಕ್ಕೆ ಏನಿಲ್ಲ.
ನಂದು ಡಾರ್ಕ್ ಸ್ಪಾಟ್ ಎಲ್ಲ ಕಾಣ್ತಿದೆ. ನಾನು ಲೈಟಾಗಿ
ಎಂಕ್ಲ ಏನು ಎಂಕ್ಲು ಅಕ್ಕುಲ ಬರ್ಪುಂಡು.
ಹ್ಞೂ ಗೈಸ್, ಅಮ್ಮ ಅಮ್ಮ ದೊಡ್ಡಮ್ಮ ಎಲ್ಲ ಚಂದ ಕಾಣ್ತದೆ ಇರಲಿ ಅಂತ ಹೇಳಿದರು. ಸೊ ಹಾಗಾಗಿ ಹಾಕ್ಕೊಂಡೆ. ಆ್ಯಂಡ್ ಹೊರಡಿ ಆಯಿತು ಗೈಸ್, ಟೈಮ್ ಎಂಟುವರೆ ಆಯಿತು. ಪ್ರವೀಣ ರಿಕ್ಷಾ ಕಾಲ್ ಮಾಡಿ ಹೇಳಿದ್ದು ಒಂದು ಸಿಕ್ಸ್ ಮಿನಿಟ್ಸ್ ಬಿಟ್ಟು ಬನ್ನಿ ಅಂತ. ಓಕೆ ಅಂತಂದ. ನಂದು ಔಟ್ಫಿಟ್ ತೋರಿಸ್ತೇನೆ ಗೈಸ್. ಓಕೆ, ಆ್ಯಂಡ್ ಬರ್ಡೇಗಳಿಗೆ ವಿಶ್ ಮಾಡಲಿಲ್ಲ, ವಿಶ್ ಮಾಡ್ತೇನೆ. ಓಕೆ, ಬಾಯ್. ನೋಡಿ ಇಲ್ಲಿ ಬರ್ಡೇ ಗರ್ಲ್ ರೆಡಿಯಾಗಿದ್ದಾಳೆ. Say hi, wish you happy birthday.
Thank you.
ಆಗ ವಿಶ್ ಮಾಡಿರಲಿಲ್ಲ, ಬಂದು ಕೂಡಲೇ ಮುಖ ನೋಡಿಲ್ಲ ವಿಶ್ ಮಾಡ್ತಾನೆ ಇಲ್ವಾ ಅಂತೇಳಿ. ಅವಳದು ಡ್ರೆಸ್ ತೋರಿಸ್ತೇನೆ, ಹೊರಗಡೆ ಬಾ. ಅವಳದು ಔಟ್ ಗೈಸ್ ನೋಡಿ ಗುಂಡು ಎಷ್ಟು ಚಂದ ಕಾಣ್ತಿದ್ದಾಳಲ್ಲ.
ಬತ್ತರಿ.
ಬರ್ತೇನಾ ನೋಡಿ, ಇದು ಗುಂಡುದು ಔಟ್ಫಿಟ್, ಬರ್ಡೇ ಔಟ್ಫಿಟ್. ಮೇಕಪ್ ನೋಡಿ ಗೈಸ್ ಹೇಗಾಗಿದೆ.
ಐಫೋನ್ ರಿಂಗ್ ಟೋನ್.
ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ ಗೈಸ್.
ಅದು ಆ್ಯಕ್ಚುಲಿ ಬ್ಲೂ, ಇಲ್ಲಿ ಬ್ಲ್ಯಾಕ್ ಕಾಣಿಸುತ್ತೆ.
ಅಂದ ಆ್ಯಕ್ಚುಲಿ ಇದು ಬ್ಲೂ ಟಾಪ್ ಗೈಸ್, ಬ್ಲ್ಯಾಕ್ ಕಾಣಿಸ್ತಾ ಇದೆ.
ಹ್ಮ್.
ಪ್ರವೀಣನ ಬಂದ.
ಇರುವತ್ತೈದು ರೂಪಾಯಿ.
ಫಿಫ್ಟಿ ರುಪೀಸ್ ಅಮ್ಮ ಕೊಟ್ಟ
ಇದು ನಂದು ವ್ಯಾಲ್ಯೂ.
ನಮ್ಮ ಬಳೆ ಹಾಕ್ಲಿಲ್ಲ ಗೈಸ್, because bracelet ಇದೆ ಅಲ್ವಾ, ಹಾಗಾಗಿ ಬಳೆ ಹಾಕ್ಲಿಲ್ಲ. ಸೊ ಹೇರ್ ಲೈಟಾಗಿ ಇಲ್ಲಿ ಸ್ವಲ್ಪ ಸ್ಟ್ರೈಟ್ ಮಾಡಿದೆ ಅಷ್ಟೇ. ಸೊ ಹೋಗುವ ಗೈಸ್, ಟೈಮ್ ಆಯಿತು ಗೈಸ್. ಬಸ್ಸಲ್ಲಿ ಕೂತಿದ್ದೀವಿ ಗೈಸ್. ನಾವು ರೀಚ್ ಆದ್ವಿ ಕಟೀಲಿಗೆ, ಹನ್ನೊಂದುವರೆ ಆಯಿತು. ತಲೆನೋವು ಹೋಗ್ತಿದೆ, ಹಾಗೆ ಟೀ ಕುಡಿಲಿಕ್ಕೆ ಅಂತ ಬಂದಿದ್ದೇವೆ ಹೋಟೆಲ್. ಆರ್ಡರ್ ಮಾಡಿದ್ದೇವೆ ಗೈಸ್, ಎರಡು ಟೀ, ಆಮೇಲೆ ಒಂದು ಪೂರಿ ಬಾಜ್ ಮತ್ತೆ ಮಸಾಲೆ ದೋಸೆ. ಈ ಮೂತಿಗೆ ಮಸಾಲೆ ದೋಸೆ ಅಂತ. ಎಷ್ಟು ಚಂದ ಕಾಣ್ತಿದ್ದಿ ಮಾರಾಯ್ತಿ ನೀನು.
ಆದಿ ಝೂಮ್.
Feelings change and love can go, but tell me, why are you so cold? What did I wrong? What was the fault? Or what you say is I don't Feelings change and love can go, but tell me why are you so cold? What did I wrong? Why was the fault? I thought that you loved me.
Guys, ಕೈ ಮುಗ್ದೆಲ್ಲ ಬಂದ್ವಿ. ಈ ಶಾಲಿದ್ದು ಕತೆ ಹೇಳ್ತೇನೆ ಇವಾಗ, ಸ್ವಲ್ಪ ಹೊತ್ತಾಗ್ಲಿ. ಗುಂಡು ಯಾವ ಯಾವ
ನನ್ನ ಬೈಡೆಟ್ಟಿ
ಹಾ ಗುಂಡು ಬಾಯ್ಡಿಟ್ಟಿತ್ತು. ಗುಂಡು ಜಾರಿ ಬಿದ್ದದು ಗೈಸ್, ನೋಡಿಲಿ. ಅದಕ್ಕೆ ನೀರ್ ತಂದು ಕೊಟ್ಟದ್ದು. ಇದು ಕ್ಲೀನ್ ಮಾಡ್ತಾ ಇದ್ದಾಳೆ ಬಟ್ಟೆ ಎಲ್ಲ, ಇದ್ರಲ್ಲೆಲ್ಲ ಮಾಡಿದಾಳೆ ನೋಡಿ ಗೈಸ್, ಗಲೀಜ್. ಹೇಳಿದ್ದೇನೆ ಅಷ್ಟೇ, ಜಾರ್ತದೆ ಅಲ್ಲಿ ಅಂತ, ಅಷ್ಟು ಬೇಗ ಜಾರಿ ಬಿದ್ಲು. ಬರ್ಡೇಗೆ ಗಿಫ್ಟ್ ಅವಳದು. ನಾನು ಆಟೋಗೆ ಕಾಲ್ ಮಾಡ್ತೇನೆ ಗೈಸ್, ಪಾಪ. ದಾಟ್ಬೇಕಾದ್ರೆ ನೋಡಿ ಅಲ್ಲಿ ಜೋಳ ಇದೆಲ್ಲ, ಅದು ತಿನ್ಲಿಕ್ಕೆ ಅಂತೇಳಿ ಈ ಕಡೆ ದಾಟ್ಬೇಕಾದ್ರೆ ಬಿದ್ದದ್ದು. ಒಂದು ರಿಕ್ಷಾಗೆ ಕಾಲ್ ಮಾಡಿದ್ದೇವೆ, ಬಿದ್ರು ಸಹ ತಿನ್ನೋದು ಬಿಡುದಿಲ್ಲ ನೋಡಿ ಗೈಸ್. ಕಾಲ್ ಮಾಡಿದ್ದೇನೆ, ಉಜಿರೆಯಲ್ಲಿ ಇದ್ದಾನಂತೆ, ಬರ್ತಾನಂತೆ. ಸೊ ತಿಂತ ಇದ್ದಾಳೆ, ಚಂದ ಇದೆ ಗೈಸ್. ಬಿದ್ದು ತಿಂದ ಹುಡುಗಿ ಬರ್ತಡೆ ದಿವಸ ನೋಡಿ ಬಟ್ಟೆ ನೋಡಿ. ವೈಟ್ ತೋರಿಸ್ತೇನೆ, ಫ್ರಂಟ್ ಇಂದ ತೋರಿಸ್ತೇನೆ ಗೈಸ್. ನಾವಿಲ್ಲಿ ನಿಂತ್ಕೊಂಡಿದ್ದೇವೆ. ಹ್ಮ್ ಗೈಸ್ ನೋಡಿ, ಬ್ಲಡ್ ಬರ್ತಿದೆ ಬರ್ಡೇ ಗರ್ಲ್ ಪಾಪ. ಹ್ಮ್ ಕೈ ಆದ್ರೂ ತಿನ್ನೋದು ಬಿಡುದಿಲ್ಲ ಅಂತ ನೋಡಿ.
ಎದಕ್ಕೋಸ್ಕರ ಎಲ್ಲ ಬಿದ್ದಿದ್ದು.
ಇದಕ್ಕೋಸ್ಕರ ಬಿದ್ದದ್ದು ಹುಡುಗಿ. ಬಂದ್ವಿ ನಾವು, ಟೈಮ್ ಕರೆಕ್ಟಾಗಿ ನಾಲ್ಕೂವರೆ ಆಯಿತು. ಒಳಗೆ ಹೋಗಿಲ್ಲ ಇನ್ನು, ಇಲ್ಲೇ ಕೂತ್ಕೊಂಡಿದ್ದೇವೆ. ಆ್ಯಂಡ್ ಈ ಶಾಲಿದ ಕತೆ ಹೇಳಬೇಕು. ಇವಾಗ ಅಲ್ಲಿ ಟೂ ಮಂತಿಂದ ಸ್ಲೀವ್ಲೆಸ್ ಅಲೌಡ್ ಇಲ್ಲಂತೆ guys. Sleeveless jeans yeah allowed, jeans ಇತ್ತು ಕಟೀಲಲ್ಲಿ, ಬಟ್ ಜೀನ್ಸ್ ಕೂಡ ಅಲೌಡ್ ಇಲ್ಲಂತೆ, ಸ್ಲೀವ್ಲೆಸ್ ಕೂಡ ಅಲೌಡ್ ಇಲ್ಲಂತೆ ಗೈಸ್. ಇದು ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಎಲ್ಲಿದ್ದೆ ಒಂದು ಶಾಲ್ ತಗೊಂಡದ್ದು, ಇದಕ್ಕೆ ಒನ್ ಟ್ವೆಂಟಿ ರುಪೀಸ್ ಜಸ್ಟ್ ಒಮ್ಮೆ ಒಳಗೆ ಹೋಗ್ಲಿಕ್ಕೆ ಮಾತ್ರ. ನೋಡಿ ಇಲ್ಲಿ ಇನ್ನು ವೇಸ್ಟ್. ಸೊ ಇಲ್ಲಿ ನೀರು ಕುಡಿತಾ ಇದ್ದಾಳೆ ಬರ್ಡೇಗಳು ಬಿದ್ದವಳು ನೋಡಿ, ಅವಸ್ಥೆ ನೋಡಿ.
ಎಲ್ಲ ಬರ್ಚಿ ಹೋಗಿದೆ, ಇಲ್ಲೆಲ್ಲ ಉರಿ ಬರ್ತುಂಟು.
<laughs> ಹಾ ಹೆಂಗೊಂಜಿ ಗ್ಲಾಸ್ ಚಾ ಅಮ್ಮ ಪ್ಲೀಸ್,
ಈರೆ ಯಾನು ಛೇ ಯಾನ್ ಬೂರ್ನೆ ಹಿಡ್ದು ಎಂಕ್ ದಾಲ ಆಯ್ಚಿ
ಒಂಜಿ ಗ್ಲಾಸ್ ಚಾ ಪ್ಲೀಸ್.
ಒಂದು ದಾ ನಾಟಕ ಲಕ್ರೋಚಿ ಅಮ್ಮಿ.
ಹ್ಮ್ ಚಾದೆತ್ತಲ್ಲ ಮಲೆಗಳ ಕನ್ನ ಉಂತದಿ ಪರ್ದು ಪೋ.
ನಾಟ ಪಿಜ್ಜಿಚ್ಚೆ ಕಾಯಿ ಇತ್ತೆದನ್ ತಿನ್ನದ ಖಾರ ಖಾರ ಈರೆಗ್ ಯಾನ್ ತಿಂಡಿ ಕನಪೆ ಬೊಕ್ಕ ಕನಪೆ ಯಾನು ಬೂರಿಯೆ ಗಿಡ್ಡೆ ಕನಪೆ ಬೂರ್ನೆ.
ಸೊ ಹಾಗಾಗಿ ನೆಕ್ಸ್ಟ್ ಯಾರಾದರೂ ಹೋಗುವವರಿದ್ರೆ ಸ್ಲೀವ್ಲೆಸ್ಗೆ ಒಂದು ಶಾಲ್ ಅಥವಾ ಏನಾದರೂ ಜಾಕೆಟ್ ಆ ಥರ ಏನಾದರೂ ಹಾಕೊಂಡು ಹೋಗಿ. ಇನ್ ಕೇಸ್ ಹಾಕೊಂಡು ಹೋಗೋದಿದ್ರು ಗೈಸ್ ಅಲ್ಲಿ ಶಾಲ್ ಸಿಗುತ್ತೆ, ತಗೋಬೋದು. Okay, no worries. And ಹೋಗಿ ಬಂದರು, ದೇವರ ದರ್ಶನ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಗುಂಡು ಬಿದ್ದಿದ್ದೇ ಒಂದು ದೊಡ್ಡ ವಿಷಯ ಗೈಸ್. ಬೆಳಿಗ್ಗೆ ಹೋಗ್ಬೇಕಾದ್ರೆ ಹೇಗಿದ್ವಿ, ಇವಾಗ ನೋಡಿ ಹೇಗಾಗಿದೆ.
ಜೀವನ ಅನ್ನೋದು ಏಳು.
ಬರ್ಡೇ ಗರ್ಲ್ ಹ್ಯಾಪಿ ಟೆಂಪಲ್ಗೆ ಹೋಗಿ ಬಂದದ್ದು? ಹಾಂ,
ಎಸ್ ಹ್ಯಾಪಿ
ಬಿದ್ದದ್ದು. ನಾವು ಅಲ್ಲಿ ಚಹಾ ಕುಡ್ದು ಬಂದ್ವಿ, ಅಲ್ಲಿ ಕುಡ್ದಾಗ ಆಗ್ಲಿಲ್ಲ ಗೈಸ್, ಯಾಕಂದ್ರೆ ಅಷ್ಟು ಕಹಿ ಕಹಿ ಇತ್ತು.
ಅಂದ್ ಮರಿ
ನನಗೆ ಬ್ಲ್ಯಾಕ್ ಟೀ ಕುಡಿದ್ರೇನೆ ಸಮಾಧಾನ.
ಅಯ್ಯ ಸ್ಟೋನ್ ಇಂಚಿನ ಪೋ
<laughs> ಸ್ಟೋರ್ ಆಯ್ತು ಇದು ಕಾರುಂಗಿ ಗೈಸ್, ನಂದು ಕಾರುಂಗಿಲ ವಸ್ತು
ಯಾಕುಂಟು
ಅವು ಎನ್ನ ಕೈಡೆ ಎತ್ತಿಂಡಿ
ಗೈಸ್. ಹ್ಮ್
ಬೇರು ಪನ್ಪುನಲ್ಲಿ ಅಂಕ ತಿನ್ನರು ಸರಿ ರಾಪ್
ಬಂದು ಬಾಯಿ ಮುಚ್ಚಿದೆ ಆಯ್ತಾಯ್ತು. ಗುಂಡು ಮೆಲ್ಲವಲ್ಲ ಜಾರ್ನೊಂದು ಜಾರ್ ಸೌಂಡ್ ಏನೊಂದುಂಟು ಬೂರ್ನ ಬೊಬ್ಬೆ ಬರ್ತದೊಲು ಎಂಕ್ ತೆಲಿಕ್ಕೆಲ್ಲ ಬರೋದುಂಟು ಪಾಪಲಾಂಡು ಬೊಕ್ಕ ಪೋದೆ ಆ ನೀರು ಕೊನತ್ತೆ ನಮ್ಮ.
ಒಂದು ಜೋಡು
ಎಲ್ಲ ಇಲ್ಲೇ ಇದೆ ಗೈಸ್ ನೋಡಿ, ಇದ್ರಲ್ಲೆಲ್ಲ ಮಣ್ಣಾಗಿದೆ, ಇದ್ರನ್ನೆಲ್ಲ ವಾಶ್ ಮಾಡಿದ್ದು. ಮತ್ತೆ ಅವಳು ಬಟ್ಟೆ ಸ್ವಲ್ಪ ನೀರ್ ಹಾಕಿ ಎಲ್ಲ ವಾಶ್ ಮಾಡಿದ್ದು ಗೈಸ್.
ಬುದ್ಧಿ ಪಾಪ.
ಗೈಸ್ ಮತ್ತೆ ಬಳೆ ತಗೊಂಡೆ ಎರಡು ಡಿಸೈನ್. ಇದರಲ್ಲಿ ನನ್ನಮ್ಮನಿಗೆ ಮತ್ತೆ ದೊಡ್ಡಮ್ಮನಿಗೆ, ಗುಂಡುದಮ್ಮನಿಗೆ ಸಹ, ಮತ್ತೆ ಗಿರ್ಜಾ ಅತ್ತೆಗೆ, ನನಗೆ, ಗುಂಡುಗೆ, ಅಷ್ಟ ಅಷ್ಟು ಜನಕ್ಕೆಲ್ಲ ಎರಡು ಮೂರು ಮೂರು ಅಷ್ಟಷ್ಟೇ. ಕಪ್ಪು ಬಳೆ ಆ, ಇದು ಬಿದ್ದದಲ್ಲ ಗೈಸ್, ಹಾಗಾಗಿ ಒಂದು ಒಡೆದಿದ್ದಾಳೆ ನೋಡಿ, ಒಂದು ಒಡೆದೋಗಿದೆ.
ಇದು ಅವರೇ ಹೊಡೆದಿದ್ದು ಕೊಟ್ಟಿದ್ದು, ನಾನು ಹೊಡೆದಿದ್ದಲ್ಲ, ನಾನು ಹೊಡೆದು ಇಲ್ಲ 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 ಇಲ್ಲ
ಇದು ನನಗೆ ಅವಳು ಇವಾಗ ಮತ್ತೆ ಕಟೀಲಿಗೆ ಹೋಗಿ ನಾಳೆ ತಂದು ಕೊಟ್ರೆ ಆಯ್ತು.
ಒಂದು ಉಂಡು ಪೂರ ಎಂಚ ಬೂಡ್
ಇಜ್ಜಿ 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 ಅವು ಪೂರ ಬೂರ್ದು ನನಗೆ ಗುಂಡು.
ಓ
ಇಜ್ಜಿ ಇಜ್ಜಿ ಅಲ್ಲಿ ತೂದೆ ಕೊರ್ನ ನೋಡಿ ಗೈಸ್, ಎಲ್ಲ ಒಡೆದೋಗಿದೆ ಗೈಸ್.
ಅವು ಯಾನ್ ಬೂರ್ನಂದ ಟಪ್ಪಂದೆ ಯಾನ್ ಬೂರ್ನ ಎಂಚ ಗೊತ್ತುಂಡೆ ಅಲ್ಲ ಇಂಚ ಆಪುಂಡು
ಬಿಡು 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 ಬಿಡು.
ಹಾ ಇಲ್ಲ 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 ಇಲ್ಲ, ಅದು ಅವಳು ಬಿದ್ಲಲ್ಲ, ಹಾಗಾಗಿ ಎಲ್ಲ ಒಡೆದೋಗಿದೆ.
ಈ ಜಾಲ್ ತೂತು ಜೋಲ್ ಕಾಜಿ ತೂತು ಜೋಲ್
ಇಜ್ಜಿ ತೂದೆ ಕೊಡ್ತೀನಿ, ತೂದೆ ಕೊಡ್ತೀನಿ
ಆ ಟಿಪ್ಪು ಈ ಬೂರ್ನಾಗ ತಪ್ಪು ಮನ್ಪನಿಪ್ಪುಡು ಬಾಯಿ ಮುಚ್ಚಿದೆ.
ಫ್ಯಾನ್ಸಿ ಫ್ಯಾನ್ಸಿ ಇತ್ತಿನಲ್ಲಿ ಎಂಕು ಗೊತ್ತು.
ನೋಡಿ ಗೈಸ್. ಮೂರು ಬಳೆ ಒಡೆದಿದೆ ಗೈಸ್ ಅಷ್ಟೇ. ಐಟುಂಟು ಅಮ್ಮಗ ರೆಡ್ ರೆಡ್ ತಪ್ಪು ಕಾಜಿ, ನಿನ್ನಮ್ಮನಿಗೆ ಎರಡು ಎರಡು ತಗೊಂಡೋಗು.
ಎರಡು ಎರಡು ಬಣ್ಣ ನಾಲ್ಕು. ಕ್ಯೂಟಿ ಪೈಶ್, ಕ್ಯೂಟಿ ಪೈಶ್.
ಇಂದ ಒಂದಿಂದೆಟ್ಟು ಪಾಡ್ದಿದೆ ಅರಿಯನರು.
ನೋಡಿ ಗೈಸ್.